ಬದುಕು. ಬದುಕಿನಲ್ಲಿ ನಮ್ಮ ಪರಮೋಚ್ಚ ಬೇಡಿಕೆ ಏನು? ಇಹದಲ್ಲಿ ಸುಖ, ಪರದಲ್ಲಿ ಮೋಕ್ಷ. ಯಾವುದರಿಂದ ಪ್ರಾಪ್ತಿಯಾಗುತ್ತದೆ? ಸಂಪೂರ್ಣ ಶರಣಾಗತಿ. ಶರಣಾಗತಿ ಅಂದರೇನು? ತನ್ನನ್ನು ತಾನು ಕಳೆದುಕೊಳ್ಳುವುದು. ಏನಿದೆ? ಹೃದಯದಲ್ಲಿ ಭಾವನೆ, ಮನಸ್ಸಿನಲ್ಲಿ ಯೋಚನೆ, ಎರಡನ್ನೂ ಕಳೆದುಕೊಂಡಾಗ ಶರಣಾಗತಿಯ ಪ್ರಕ್ರಿಯೆ ಆರಂಭವಾಗುತ್ತದೆ. ಈ ಪ್ರಕ್ರಿಯೆ ಪೂರ್ಣಗೊಂಡಾಗ ಭಗವಂತ ಭಕ್ತನಿಗೆ ಶರಣೋ ಅಥವಾ ಭಕ್ತತ ಭಗವಂತನಿಗೆ ಶರಣೋ? ಭಕ್ತ ಭಗವಂತನ ಮಧ್ಯೆ ಏನೂ ಉಳಿದಿರುವುದಿಲ್ಲ, ಎಲ್ಲವೂ ಬಟಾಬಯಲು. ಕೊಡುವುದು ಏನೂ ಇಲ್ಲ, ಪಡೆದುಕೊಳ್ಳುವುದು ಏನೂ ಇಲ್ಲ. ಅಲ್ಲಿ ಇರುವುದು ಪ್ರೇಮ ಸಂವಹನ ಮಾತ್ರ. ಅದುವೇ ನೀನೇ ನಾನು. ಸೋ ಹಂ ಸೋ ಹಂ ಈ ಮಂತ್ರವನ್ನು ಉಚ್ಚರಿಸುತ್ತಾ ಬನ್ನಿ. ಹೃದಯ ಕೇಂದ್ರದಿಂದ ಗಂಟಲಿನ ಕೇಂದ್ರದ ತನಕ, ಅಂದರೆ ಅನಾಹತ ಚಕ್ರದಿಂದ ವಿಶುದ್ಧಿ ಚಕ್ರದ ತನಕ ನಿಮ್ಮ ಗಮನವು ಮೇಲೆ ಕೆಳಗೆ ಹೋಗುತ್ತಾ ಇರಲಿ. ಕ್ಷಣಾರ್ಧದಲ್ಲಿ ನೀವು ಕ್ರಿಯಾಶೀಲರಾಗಿರುತ್ತೀರಿ, ಚೈತನ್ಯಶೀಲರಾಗಿರುತ್ತೀರಿ. ವಂದನೆಗಳು.